ಏನೋ ಬೈ, ಮುಂಜಾನೆ ಇಲ್ಲೇ ನಿಂತೀನಿ, ಒಂದ್ 5ರಿಂದ 10 ಇಲಿ ತಿಂದಿ. ದಂಧ ಮಾಡವತ್ ಮಾಡಿ ಏನ್ ಮಾಡಿ?
ಏಯ್, ಯಾರು ಹೇಳಕತ್ತಿ ದಂಧ ಬಗ್ಗೆ? ನಾ ದಂಧ ಸದ್ಯ ಮಾಡ್ಬೇಕು ಅನ್ಕೊಂಡ್ ತಿಳ್ಕೊ, ಅವನು ಮಾಡೇ ತೋರಿಸ್ತೀನಿ. ನನಗೆ ಹೇಳ್ತಿ ದಂಧ ಬಗ್ಗೆ ನೀ.
ಹೋಲ್ ಬಿಡು ಅಣ್ಣ, ಮುಂಜಾನೆ ಇಲ್ಲೇ ನಿಂತೀನಿ, ಒಂದ್ ಪಾನ್ ಕೊಡಲ್ಲ.
ನಮ್ಮನೆ ಬಾಣಿಗೆ ಇಲ್ಲ, ಹುಡುಗರು ಕೊಡಂಗಿಲ್ಲ, ಒಟ್ಟು ಅವನು ಕೊಟ್ಟು ನೋಡ. ಏ ಬೈ, ಇಲ್ಲಿ ಬೈ, ಇಲ್ಲಿ
ಹೇಳಣ್ಣ.
ಏನ್ ಕೆಲಸ ಮಾಡ್ತಿ?
ಆಟೋ ಹೊಡಿದ್ ನೋಡ.
ಒಂದು ಆಟೋ ಹೊಡಿಯೋಗ ಇಲ್ಲ ನಿಂತಿ. ಅರೇ ಬಂದ್ಬಿಟ್ಟ ಮುಂಜಾನೆ ಮುಂಜಾನೆ 5 ಕೆಜಿ ಅಂಗಡಿ ಮುಂದೆ ಆಟೋ ನಿಂತ್ಕೊಂಡೆ ವ್ಯಾಪಾರ ಮಾಡೋದಿಲ್ಲ, ದಂಧ ಮಾಡೋದಿಲ್ಲ. ದಂಧ ಮಾಡ್ರಿ ಮಾಡಿಸ್ಕೊಳ್ಳೋ ಹರಿಜನ ಅಂದ್ರೆ ಇದಕ್ಕಂತಾರ. ಓ ಬೈ, ಇಲ್ಲಿ ಬೈ, ಇಲ್ಲಿ
ಏನ್ರಿ?
ಏನ್ ಕೆಲಸ ಮಾಡ್ತಿ?
ನಾ ಜಾಬ್ ಮಾಡ್ತೀನಿ ನಾನು.
ಜಾಬ್ ಮಾಡ್ತೀಯ?
ಹಾಂ, 40,000.
ಪೇಮೆಂಟ್ ಕೊಡ್ತಾರ? 40 ಹಂಗಂದ್ರೆ ಪಾನ್ ತಿನ್ನಿ.
ಏ, ನಾ ತಿನ್ನಂಗಿಲ್ಲ ಪಾನ.
ಏ ತಿನ್ನಮರ ಏನಾಗೋದಿಲ್ಲ.
ಏ, ನಾ ತಿನ್ನಂಗಿಲ್ಲ ಪಾನ.
ಏ ಏನಾಗಲ್ಲ ತಿನ್ನ, ಹಂಗೆ ತಿನ್ನ, ಏನಾಗೋದಿಲ್ಲ.
ತಿಂದ್ ನೋಡ್ರಿ.
ಇಲ್ಲ, ನಾ ತಿನ್ನಂಗಿಲ್ಲ.
ಹಂಗೆ ತಿನ್ನಮರ ಏನಾಗೋದಿಲ್ಲ.
ನಮ್ಮ ಮುಟ್ಟಪ್ಪನ ಭಾರಿ ಕಟ್ತಾನ್ರಿ ಇಲ್ಲಿ.
ಸರಿ
ಏ, ಮಸ್ತ್ ಐತ್ರಿ ಇಲ್ಲಿ.
ಆಗ್ತದ 500 ರೂಪಾಯಿ ತೆಗಿ.
ಏ, ಏನ್ರಿ ಮತ್ತೆ ಹಂಗೆ ತಿನ್ನಂದ್ರಲ್ರಿ ನೀವು?
ನಾ ಹಂಗೆ ತಿನ್ನ ಅಂದಿನಿ, ರೊಕ್ಕ ಕೊಡ್ಬೇಡ ಅಂದಿನ. ತೆಗಿ 500 ರೂಪಾಯಿ ತೆಗಿ.
ಏ, ಇಲ್ಲ.
ಏ ತೆಗಿ, ಆಳಿನ ತೆಗಿ, ಪಡ ತೆಗಿ.
ಏ.
ನಡಿ ನಡಿ ನಡಿ. ಜಾಬ್ ಮಾಡ್ತಾ ಅಂತ ಜಾಬ್ ಮಾಡೋದ್ ಬಿಟ್ಟು ಇಲ್ಲಿ ಬಂದಿರ್ತಾನ. ಇದು ದಂಧ ಹಿಂಗಂತಾರ, ದಂಧ ಮಾಡ್ ನನಗೆ ಹೇಳ್ಕೊಡ್ತೇನೆ ಹಂಗಂದ್ರೆ.
ಮಸ್ತ್ ಮಾಡ್ತಾನ ಅಣ್ಣ, ನೀ ಭಾರಿ ಮಾಡ್ತಾನ ದಂದ.
ಹಾ
ಅಣ್ಣ ಜರ ಹುಡ್ಕೊಂಡಾಕ.
ಉಳ್ಕಂದ
ಹಾ
ನಕ್ ನಕ್ ಪಟ್ಟ ನಕ್ಕ ಮತ್ತ ಆರ್ ಬಿಡ್ತದ. ಏನ್ ಮಾಡಿ ಒಳ್ಳೆ ಏನ್ ಅನ್ಕೊಂಡಿನಿ? ಮುಟ್ಟಪ್ಪನ ಪಾನ್ ತಿಂದ್ರ ಅವ್ನು ಐದು ಕೇಸಿ ಅಂಗಡಿ ಮುಂದೆ ತಿರುಗಾಡ್ತಿದ್ದ ಸೊಳ್ಳೆ ಹಳ್ಳೆ ಮಳೆ ಒಳ್ಳೆ ಮಳೆ.
ಎಲಾ ಬಡ್ಡಿ ಮಗನೇ.
ಸ್ವಲ್ಪ ಸಕಾಸ್ ಮಾಡ, ಸಕಾಸ್ ಮಾಡು.
ಏನ್ ಬೇಕು?
ಅಣ್ಣ ಮುಟ್ಟ ಪಾನ್ ಕೊಂಡ ಮುಟ್ಟ.
ಏನ
ಮುಟ್ಟ ಪಾನ್ ಕೊಂಡ.
ಮುಟ್ಟಪ್ಪನ? ನನ್ನ ಹೆಸರೈತಿ ಮುಟ್ಟಣ್ಣ, ಅದ್ಯಾವ್ದೆ ಮುಟ್ಟಪ್ಪ? ಮುಟ್ಟಪ್ಪ ಅನ್ನಲ್ಲ ಅದು ಮಿಟ್ಟಪ್ಪನ. ಏನ್ ತಿನ್ನೋಪ್ಪ ಅವನ, ಅವನೇನ ಬಾಯಾಂದು ಜ್ವರ ಆರಿಲ್ಲ, ಮುಖದ ಬಂದಿಲ್ಲ ನೋಡಿ. ಮುಟ್ಟಪ್ಪನ ಮಿಟ್ಟಪ್ಪನ ತೆಗಿ 20 ರೂಪಾಯಿ.
ಅಣ್ಣ ರೊಕ್ಕ ಇಲ್ಲ ಅಣ್ಣ.
ರೊಕ್ಕ ಇಲ್ಲ ನಡಿ.
ನಮಸ್ಕಾರ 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 ನಮಸ್ಕಾರ.
ನಮಸ್ಕಾರ.
ಏನ್ ಬೇಕು?
ಎರಡು ಕಿಂಗ್ ಸಿಗರೇಟ್ ಕೊಡ್ರಿ.
ಅಣ್ಣ ಅದಲ್ಲ, ಅಣ್ಣಂದ ಏನಾರ ಕೂಲ್ ಹವಾ ಐತಿ, ಭಾಳ ಒಳ್ಳೆ ಮನುಷ್ಯ, ಬಂಗಾರ ಅಂತ ಮನುಷ್ಯ.
ಹಾ,
ಏನಂತೀನಿ ಅಣ್ಣ, 40 ರೂಪಾಯಿ ಐತ್ರಿ. ಭಾಳ ಒಳ್ಳೆ ಮನುಷ್ಯ ರೀ, ಕೋಟಿ ಕೋಟಿದಾಗ ಇಂಥವ್ರು ಸಿಗ್ತಾರ. ಅಣ್ಣ 200 ರೂಪಾಯಿ ಐತಿ.
ಏ ಇಟ್ಕೋ ಇಟ್ಕೋ ಚೇಂಜ್ ಇಟ್ಕೋ.
ಇಟ್ಕ, ಭಾಳ ಒಳ್ಳೆ ಮನುಷ್ಯ ಹೇಳ್ತೀನಿ. ಆಯ್ತು, ಮತ್ತೆ ಬರ್ತ ಬರ್ರಿ ಅಣ್ಣ ಅಂಗಡಿಗೆ ಹೇಳ್ತೀನಿ. ಹಾ, ಜಲ್ದಿ ಸೇದ್ರಿ ಸಿಗರೇಟ್. ಹಾ, ಎಷ್ಟು ಆರಾಮ್ ಕೊಡ್ಸೋಣ ಮಗ.
ಹೌದಾ? ಯಾಕೆ ಅಣ್ಣ, ಏನಾಯ್ತು?
ಏ ಬಡ್ರ ಮಂದಿಗೆ ಬಡ್ಡಿ ಕೊಟ್ಟಕ್ಕೆ ಹುಚ್ಚ ಹೊಡಿತಾನ ಅವ್ರಿಗೆ. ಭಾಳ ಆರಾಮ್ ಕೊಡ ಹಡ್ಸಿ ಮಗ ಇದು ಸರಿ ಒಟ್ಟ.
ಹಂಗದ ನಾವ ಅವಂದು ಹೇಳ್ಬೇಕಿಲ್ಲ.
ಹಾ, ಯಾಕೆ ಮರೆ ಅವ್ನ ಬಾಡಿಗೆ ನೋಡಿ ಇಲ್ಲ ಏ ನಮ್ಗೆ ಚರ್ಚಾಕ ಬಿಡು ಮರೆ, ಮೊದ್ಲೇ ಬಡ್ರ ದುಡ್ಕೊಂಡ್ ತಿನ್ನಾಕತ್ತೆ, ಅದನ್ನ ಮಾಡ್ಕೊಡ್ಬೇಕು ನಾನು.
40 ರೂಪಾಯಿ 200 ಕೊಟ್ಟಂಗಿಲ್ಲ ಮತ್ತೆ.
ಆರಾಮ್ರ ಕೊಲೆ ರಗಡ್ ರೊಕ್ಕದ ಒಂದ್ ಕಡೆ 200 ಅಲ್ಲವ, ಬಂದಾಗ 500 ರೂಪಾಯಿ ಕೊಟ್ಟು ಹೋಕ್ಕನವ. ನಮ್ಗೆ ಲಾಭ ಅದ ಸಾಕಟ್ಟೆ, ನಮ್ಗೆ ಲಾಭ ಕೊಟ್ಟ.
ನಮಸ್ಕಾರ ದೋಸ್ತ.
ಅಣ್ಣ, ನಿಮ್ ದೋಸ್ತ ಬಂದ ಅಣ್ಣ.
ಕಪ್ ಲೇ ಉದ್ರಿ ಗಿರಾಕಿ ಉದ್ರಿ ಹಡಿಸಿ ಮಗ ಕಪ್ಪ.
ದೋಸ್ತ, ಒಂದೆರಡು ಪ್ಲೇಟ್ ಸಿಗರೇಟ್ ಕೊಡು, ಸಂಜೆ ಕೊಡ್ತೀವಿ ರೊಕ್ಕ.
ಕಾಕ ನಿನ್ ಕಾಲು ಬೀಳ್ತೀನಿ, ನಮ್ಮ ಅಂಗಡಿಯಾಗ ಉದ್ರಿ ಇಲ್ಲ. ಮೊದ್ಲೇ ನಾವೇ ಸಿಕ್ಕಾಪಟ್ಟೆ ರೊಕ್ಕ ಖರ್ಚು ಮಾಡ್ಕೇಸಿ ಅಂಗಡಿ ಹಾಕೇವಿ. ಏನ್ ಹೇಳ್ತೀನಿ, ದೋಸ್ತಿ ಏನೇ ಇದ್ರೆ ಅಂಗಡಿ ಹೊರಗ, ಅಂಗಡಿ ಒಳಗಿಲ್ಲ. ಬೇಕಾದ್ರೆ ಹೊರಗಿದೆ ಅಂತ ತಿಳ್ಕೊ, ಬಿರಿಯಾನಿ ಕೇಳು, ಅವ್ನು ಬಿರಿಯಾನಿ ಹೊಡಸ್ತೀನಿ. ಹೊಟ್ಟೆ ಉದ್ರಿ ಕೇಳಬೇಡಪ್ಪ. ಹೋಗ್
ಹೌದಾ? ಅಂಗಡಿ ಯಾವಾಗ ಮಾಡ್ತೀವಿ?
ಸಂಜೆ ಕಡೆ.
ಸಂಜೆ ಕಳ್ಸಿ.
ಹಾ
ಸಂಜೆ ಮಟ್ಟ ಇಲ್ಲೇ ಕೂತಿರ್ತೀನಿ, ಸಂಜೆ ಕಳ್ಸಿ ಕೊಡ್ತಾ ಇತ್ತು ಬಿರಿಯಾನಿ.
ಬಿರಿಯಾನಿ
ಇಲ್ಲೇ ಕೂತಿರ್ತೀನಿ ಸಂಜೆ ಮಟ್ಟ.
ಏನ್ ಹಿಂಗನ್ನಲ್ಲ, ಸುಮ್ಮ ಮಜಾಗಿ ಅಂದಿನ ಕರೆ ಕರೆ ತಿಳ್ಕೊಂಡೇನವ.
ಎರಡು ಸಿಗರೇಟ್ ಕೇಳಿದ್ರೆ ನನಗೆ ಉದ್ರಿ ಕೊಡಂಗಿಲ್ಲ. ಮಾಡ್ತೀನಿ ತಡಿ, ಬಿರಿಯಾನಿ ಕೊಡಿಸ್ತಾನೆ ಇವತ್ತು. ಅವ್ನು ರೊಕ್ಕ ಖರ್ಚು ಮಾಡಿ ಬಿರಿಯಾನಿ ತಿಂದೇ ಹೋಗ್ಬೋದು ಇವತ್ತು, ತಿಂದೇ ಹೋಗೋದು ಇವತ್ತು. ಯಾರ ಜೊತೆ ಜಿದ್ದಿಗೆ ಬಿದ್ದಾನವ? ನನ್ನ ಜೊತೆ ಮಿಷಿನ್ ಇಲ್ಲದ ಇವತ್ತು. ಎಷ್ಟೊತ್ತನ ಅಲ್ಲಿ ರಾತ್ರಿ ಅಲ್ಲಿ ಬೆಕ್ಕಾದಲ್ಲಿ ಇವತ್ತು ಬಿರಿಯಾನಿ ತಿಂದೇ ಹೋಗೋದು ಇವತ್ತು.
ಏ ಕಸ ಹೊಡ್ಪಣ್ಣ ಹೇಳ್ತೀನಿ.
ಒಂದ್ ಪಾನ್ ಕೊಡು.
ಏ ಬಾರ್ ಕೊಡ್ತೀನಿ, ಕಸ ಹೊಡು, ಅಲ್ಲೇ ನೀನು ಹೊಡ್ದು ಹೇಳ್ತೀನಿ ಕೂಡ ಹೋಗೆ. ಏ ಬೈ, ಇಲ್ಲಿ ಬೈ, ಸಿಗರೇಟ್ ಅಂದಿಲ್ಲ
ಏ ಸಿಗರೇಟ್ ಬೇಡ ನಿಮ್ಗೆ, ಬಿರಿಯಾನಿ ಕೊಡಿಸ್ತೀನಿ.
ನೋಡ.
ಬಿರಿಯಾನಿ ಬೇಕು ನಿಮ್ಗೆ. ಒಂದೇ ಮಾತು, ಬಿರಿಯಾನಿ ಬೇಕು, ಬಿರಿಯಾನಿ ಬೇಕು.
ಆಯ್ತಾ ಕುಂದ್ರ.
ಅಣ್ಣ,
ಏ ಅವ ಕರೆ ಕರೆ ತಿಳ್ಕೊಂಬಿಟ್ಟ ಲೇಪ, ಬಿರಿಯಾನಿ ಕೊಡಿಸ್ಲೇಬೇಕಂತ ಅವನಿಗೆ.
ಮತ್ತೆ ನೀ ಹೆಂಗೆ ಕೇಳ್ಬೇಕು?
ಅವ್ನು ಸುಮ್ ಮಜಾಕಿ ಅಂದಿದ್ನಪ್ಪ, ಏನ ಉದ್ರಿ ಗಿರಾಕಿಗಳು ಬರ್ತಾವ ಏನ ಒಯ್ದು ಹೇಳ್ರಿ.
ಒಂದ್ 15 ಪ್ಲೇಟ್ಸ್ನ, ಒಂದ್ 10 15 ಇದು ಕಿಂಗಣ, ಒಂದ್ 10 15 ಇಂಡಿ ಮಟ್ನ.
ಹಾ ಹಾ ಕೊಡ್ಲೇನ್ರಿ?
ಏ ಬ್ಯಾಡ್ನ, ನಾನು ಅಂಗಡಿ ಹಾಕ್ಬೇಕು ಮಾಡಿದೆ ಅಣ್ಣ, ಎಲ್ಲಿ ಸಿಗ್ತಾವ ಕೇಳಕ್ ಬಂದೆ.
ನಮ್ಮ ಕಡೆ ಯಾವ್ದು ಇಲ್ರಿ, ಅವು ಗೊತ್ತಿಲ್ಲ ನೋಡ್ರಿ. ನೋಡ್ರಿ ಹೋಗ್ರಿ. ಅದೇ ಬರ್ತಾವ ದರ್ದ್ರ ಮಕ್ಳು ಐದು ಕೇಸ್ ಅಣ್ಣ. ಹಿಂಗ ಹಿಂಗ್ ಮಾಡಿ ನಮ್ಮ ದೋಸ್ತ ಅಂಗಡಿ ಮುಚ್ಕೊಂಡು ಹೋದ.
ದೋಸ್ತ, ಹೇಳೋದ್ ನೀನ್ ಮೂರನೇ ಸಲ.
ಸಾರಿ ಸಾರಿ, ಟೈಮ್ ಒಂದ್ ಆಯ್ತು. ಮನೆ ನಮ್ ಹೇನ್ ಕಾಯ್ತಿರ್ತಾಳ, ನಾ ಹೋಲಿಕ್ಕೆ ಊಟನೇ ಮಾಡಲ್ಲ ಹೋಗಿ.
ಯಾಕೋಣ, ವೈನಿ ಎಟ್ ಕಾಳಜಿ ಮಾಡ್ತಾಳ?
ಏನ್ ಕಾಳಜಿ ಇಲ್ಲ ಮರೆ, ಮನೆಗೆ ಹೋಗಿ ಅಡಿಗೆ ಮಾಡಿ ನಾನೇ ಕೊಡ್ಬೇಕು ಅಂದಿತ್ತಾಳಕಿ. ಏ ಬೈ, ಇಲ್ಲ ಬೈ, ತಗೋ ನೀರ್ ತುಂಬ್ಕೊಂಡ್ ಹೋಗು.
ಪಟ್ರ ಅಂಗಡಿ ಮುಚ್ಚೋಲೆ ಬರ್ತಾನವ.
ಏ ಯಾಕೆ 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 ಯಾರು ಬರ್ತಾನ?
ಏ ಬರ್ತಾನ ಮುಚ್ಚೋಲೆ, ಪಟ್ರ ಅಂಗಡಿ ಮುಚ್ಚೋಲೆ
ಹೋಗ್ ಬರ್ತಾನ.
ಮುಚ್ಚೋಲೆ.
ಏ ರೊಕ್ಕ
ಏ ರೊಕ್ಕ ಆಮೇಲೆ ಕೊಡ್ತೀನಿ ಹೋಗಲೆ.
ಯಾಕೆ ಬಂದ್ರೆ?
ಎಲ್ಲೋದವ ಅವ
ಹೌದಾ, ಅಂಗಡಿ ಬಂದ್ ಮಾಡ್ಕೊಂಡು. ಹ್ಞೂ.
ನನಗೆ ಬಿರಿಯಾನಿ ಕೊಡ್ತಾರೆ ಹೋದ್ನ. ನಾಳೆ ಅಂಗಡಿ ಕೀಲ ಹೆಂಗೆ ಕೀತ ನೋಡ್ತೀನಿ ನಾನು. ಇಲ್ಲೇ ಕುಂದಿರ್ತೀನಿ ನಾವು ಬರೋ ಮಟ.
ಆಯ್
ಬಿರಿಯಾನಿ ತಿನ್ನಿಸ್ಲಾರ ಹೋಗ್ತಾನ ಮೊದ್ಲೇ ಯಾರು ಕೇಳ್ದ.
ಏ ಅಣ್ಣ ಅಣ್ಣ ಅಣ್ಣ, ಹ್ಞೂ ಕರಾಗಿದ್ನಲ್ಲ ಬಿರಿಯಾನಿ ಗಿರಾಕಿ.
ರಾಜು ರಾಜು.
ಹ್ಞೂ ಅಣ್ಣ, ನೀ ಅಂಗಡಿ ಬಂದ್ ಮಾಡ್ಕೊಂಡಿದ್ದಲ್ಲ, ಒಟ್ಟ ಏನೇ ಅಂಗಡಿ ತೆಗ್ದು ಕೊಡತ್ನ, ಅಂಗಡಿ ಕಡೆ ಬಂದ್ರೆ ನೀನು ಹೊಡಿತೀನಂತನ.
ಹ್ಮ್ ಅಂಗಡಿ ನಾವು ಅವ್ನ ಏನೋ ಅವ್ರ ಅಪ್ಪಂದಲೇ ನಮ್ದು ಒಲೆ. ನನಗೆ ಯಾವ ಮನಸ್ಸು ಬರ್ತಾವ ತೆಗಿತೀನಿ ನಡಿ, ಅವನೇ ಮಾಡ್ತಾನ.
ಹೌದಾ ಅಣ್ಣ, ನನ್ನ ರೊಕ್ಕ ಅಣ್ಣ 200 ರೂಪಾಯಿ.
200 ರೂಪಾಯಿ ಈ 5 ರೂಪಾಯಿ ಇಟ್ಕೋ, ಇನ್ನ 150 ರೂಪಾಯಿ ಫೋನ್ ಪೇ ಬರ್ತದ.
ಹ್ಞೂ ಅಣ್ಣ, ಹ್ಞೂ ಅಣ್ಣ. ಹಾಂ, ಫೋನೇ ಇಲ್ಲ, ಫೋನ್ಪೇ ಮಾಡ್ತಾನ ಇವ.
ರೀ ನಿಮ್ಗೆ ನಾ ಲವ್ ಮಾಡಾಕತ್ತೀನಿ ರೀ, I love you.
ಏ ನಾವಲ್ಲಪ್ಪ, ನನ್ ಗಂಡ ಬೈತಾನ.
ನಾನು ಹೆಂಡ್ತಿ ಕಿಸ್ ಕೊಡ್ತಾಳೇನು? ನನಗೂ ಬೈತಾಳೆ.
ಎಲಾ ಬಡ್ಡಿ ಮಗನೇ.
ಏ ನನ್ನ ಮಗು ಅಲ್ರಿ ಇದು.
ಹೆಂಗ್ರಿ ನಮ್ಮ ಮಗುನ ಹಾಲು ಅನ್ನತ್ತಾರಲ್ರಿ.
ಅವ್ರದಾರಿ ಮಗು.
ಏ ನನ್ನ ಮಗು ಅಲ್ರಿ ಅದು. ನಾ 3 ವರ್ಷ ದುಬೈದಾಗಿದ್ದೆ, ಈಗ ಬಂದೀನಿ ನಾನು.
ಏ ಏನ್ ಹೇಳ್ತೀರಿ, 3 ವರ್ಷ ಆಯ್ತದ ಮನೆಗೆ ಬಂದಿಲ್ಲತ್ತಲ್ಲ ಅವರು.
ಕನಸ್ನ ಬರ್ತಿದ್ದಾರಿ ಅವ್ರ.